ಓ, ಏನಿದೆ ಮೇಡಮ್ ಅವರೇ? ಹಾಸ್ಪಿಟ್ಲ್ ನಡೀತಾ ಇದೆಯಾ, ಬಂದಾಗಿದೆ?
ಅಂದ್ರೆ ಎಮರ್ಜೆನ್ಸಿ ಮಧ್ಯಾಹ್ನ ಮೇಲೆ ಒಬ್ಬರು ಇವತ್ತು
ಅಲ್ಲ, ಎಲ್ಲ
ಇದು ರೆಕಾರ್ಡ್ ಸೆಕ್ಷನ್ ಕ್ಲೀನ್ ಮಾಡ್ತಾ ಇದ್ವಿ.
ನಾವೇನೋ ಶಿಫ್ಟಿಂಗ್ ಮಾಡ್ತಿದ್ರೇನೋ ಬೇರೆ ಕಡೆ ಅಂತ.
ಇಲ್ಲ ಇಲ್ಲ ಇಲ್ಲ, ರೆಕಾರ್ಡ್ ಸೆಕ್ಷನ್ ಇದೆಯಲ್ಲ, ಕ್ಲೀನ್ ಮಾಡ್ತಾ.
ಹ್ಮ್ ಹ್ಮ್ ಇದಾರ ಡಾಕ್ಟರ್ಗಳ?
ಸರ್, ಎಷ್ಟು ಎರಡು ಗಂಟೆ ಇದ್ರು.
ಎರಡು ಗಂಟೆವರೆಗೆ ಇದ್ರು. ಶಿರಾಳಕೊಪ್ಪ ತುರ್ತು ಚಿಕಿತ್ಸಾ ಕೊಠಡಿ. ಎಲ್ಲ ಮಕ್ಕಳ ಸೌಂಡ್ ಕೇಳಿಸುತ್ತೆ. ತುರ್ತು ಚಿಕಿತ್ಸಾ ಕೊಠಡಿ. ಬರ್ರಿ. ನೀವು ಪೇಷಂಟಾ ಮೇಡಮ್? ಪೇಷಂಟಾ ಸ್ಟಾಫ್ ನೀವು? ಹಾಂ, ಪೇಷಂಟಾ? ನರ್ಸ್ಗಳು ಇದ್ದಾರಾ ಇಲ್ಲಿ?
ನಾವೇನು?
ನೀವೇನಾ?
ಯಾಕೆ, ಏನಾಯ್ತು?
ಹಾಂ, ಅಲ್ಲ, ನೋಡಕ್ ಬಂದ್ವಿ ಹಾಸ್ಪಿಟ್ಲ್, ನೀವು ನರ್ಸ್ ಅಂತೀರಿ, ಗೊತ್ತಾಗಲ್ಲಲ್ಲ.
ಏನಾಯ್ತು? ಆಯ್ತು, ನಾವು ಇವತ್ತೊಂದೊಂದು ಕ್ಲೀನಿಂಗ್ ಇತ್ತು.
ಹಾಂ ಹಾಂ
ಇವೆಲ್ಲ ಹಾಸ್ಪಿಟ್ಲ್ ಕ್ಲೀನಿಂಗ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಎಲ್ಲ ಸ್ಟಾಫ್ ಸೇರಿ ಮೆಡಿಕಲ್ ರೆಕಾರ್ಡ್ ಸೆಕ್ಷನ್ ಇದೆಯಲ್ಲ, ಅದನ್ನ ಜೋಡಿಸ್ತಾ ಇದ್ವಿ.
ಹ್ಮ್ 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 ಹ್ಮ್
ಹಂಗಾಗಿ.
ಅದು ಬಟ್ಟೆ ಧೂಳಾಗತ್ತೆ ಅನ್ಕೊಂಡು ತೆಗ್ದಿಟ್ಟಿದ್ರಾ ನಿಮ್ಮ ಸಮವಸ್ತ್ರ? ಇಲ್ಲಿ ವಾರ್ಡ್ ಇದಾರೆ ಮೇಡಮ್ ಪೇಷಂಟ್? ಇದು ಮಹಿಳಾ ವಾರ್ಡ?
ಹಾಂ ಸರ್.
ಹಾಂ, ಲೇಡೀಸ್ ಜೆಂಟ್ಸ್ ವಾರ್ಡ
ಅಲ್ಲೇ ಐತೆ.
ಇಲ್ಲೇ ಇದೆ ಎರಡು ಒಟ್ಟಿಗೆ.
ಒಟ್ಟಿಗೆ.
ನೀವು ಪೇಷಂಟ್ ಕಡೆಯವರಾ?
ಹಾಂ.
ಚೆನ್ನಾಗಿ ನೋಡ್ತಾ ಇದ್ದೀರಾ ಡಾಕ್ಟರ್ಗಳು?
ನೋಡಿ, ಅವರು ಡಾಕ್ಟರ್ ಬೆಳಗ್ಗೆ ಬಂದು ಹೋಗ್ಯಾರ.
ಹಾಂ, ಅಲ್ಲ, ಒಟ್ಟಾರೆ ನೋಡ್ತಾರಾ ಬಂದು ಎಲ್ಲ ನೋಡ್ತಾರೆ?
ಹಾಂ, ನೋಡ್ತಾರೆ.
ಪೇಷಂಟ್ಗಳೆಲ್ಲ ಚೆನ್ನಾಗಿ ಕೆಲಸ ಮಾಡ್ತಾರೆ ಇವರು ನರ್ಸ್ಗಳು?
ಹಾಂ, ಮಾಡ್ತಾರೆ.
ಪೇಷಂಟ್ಗಳನ್ನೆಲ್ಲ ಚೆನ್ನಾಗಿ ನೋಡ್ತಾರೆ, ಏನು ತೊಂದರೆ ಏನಿಲ್ಲ? ದುಡ್ಡು ಗಿಡ್ಡು ಏನೋ ಕೇಳ್ತಾರ?
ಇಲ್ಲ ಇಲ್ಲ, ದುಡ್ಡು ಗಿಡ್ಡು ಏನು ಕೇಳಿಲ್ಲ.
ಹ್ಞೂ ಹ್ಞೂ ಅಲ್ಲಿ ಯಾಕೆ ಅಲ್ಲಿ ಬಿಟ್ಟು ಇಲ್ಲಿ ಬಂದು ಕೂತಿದ್ರಿ ನೀವು?
ಇವರು ಮಾತಾಡ್ಸಕ್ ಬಂದ್ರು ನಮ್ಮನ್ನ.
ಹೌದಾ? ಹಾಂ ಹಾಂ ಸರಿ, ಓಕೆ.
ಒಬ್ಬರು ಇಲ್ಲ, ನರ್ಸ್ಗಳು, ಸ್ಟಾಫ್ ನರ್ಸ್ ಯಾರೂ ಇಲ್ಲ, ಪೇಷಂಟ್ಗಳಿಲ್ಲ. ಆಂಟಿ ಯಾರು ಇಲ್ಲ? ನರ್ಸ್ರವರು ಯಾರು ಇಲ್ಲ? ನರ್ಸ್ಗಳು ಯಾರು ಇಲ್ಲ? ಊಟಕ್ಕೆ ಹೋಗ್ಯಾರ? ನೋಡ್ಕೋತಾರ ಚೆನ್ನಾಗಿ? ಚೆನ್ನಾಗಿ ನೋಡ್ತಾರ ಪೇಷಂಟ್ಗಳನ್ನ? ಏನ್ ತೊಂದರೆ ಇಲ್ಲ?
ಏನಿಲ್ಲ, ಪರವಾಗಿಲ್ಲ, ನೋಡ್ತಾರೆ.
ಓಕೆ.
ಮಕ್ಕಳನ್ನ ಅವರು ಚೆನ್ನಾಗಿ ನೋಡ್ಕೊಂತಾರೆ.
ಹಾ
ಮಕ್ಕಳನ್ನ ಅವರು ಚೆನ್ನಾಗಿ ನೋಡ್ಕೊಂತಾರೆ.
ಹ್ಮ್ ಹ್ಮ್ ಓಕೆ. ನೀವು ಸರ್ ಸೂಪರ್ವೈಸರಾ? ಮತ್ತೆ
ಪೇಷಂಟ್ ಕಡೆರು.
ನೀವು ಪೇಷಂಟ್ ಕಡೆಯವರಾ?
ಹ್ಞೂ
ನೋಡ್ಕೋತಾರ ಚೆನ್ನಾಗಿ ಡಾಕ್ಟರ್ ಮತ್ತು ಇವರೆಲ್ಲ ಬಂದ?
ಹ್ಞೂ
ಹಾ, ಕ್ಲೀನ್ನೆಸ್ ಎಲ್ಲ ಮಾಡ್ತಾರ? ಬರ್ರಿ, ಇದು ಅದು ಲೇಡೀಸ್ ವಾರ್ಡು, ಇದಕ್ಕೆ ಹೋಗ್ಬೋದು.
ಹ್ಞೂ
ಯಾರು ಪೇಷಂಟ್ ಯಾರು ಇಲ್ಲಿ?
ಪಾಪು ಅಲ್ಲೆಲ್ಲ ಅದು ಅಲ್ಲ, ಇಲ್ಲಿ ಹೊರಗಿದೆ, ಅಲ್ಲಿ ಬಂದ.
ಪೇಷಂಟ್ ಇಲ್ಲ. ಯಾರು ಈ ಪಾಪನ?
ಅಲ್ಲಲ್ಲ, ಇನ್ನು ಅಲ್ಲಿ ಹಿಂದೆ ಇದಾಳಲ್ಲ, ಕೈ ಕೆನಲ್ ಹಾಕ್ಯಾರ.
ಹಾ ಹಾ ಹಾ.
ಹೌದು.
ಏನ ಕಿರಿಕಿ ಎಲ್ಲ ಮಾಡ್ತಾರ?
ಇಲ್ಲ.
ದುಡ್ಡು ಗಿಡ್ಡು ಎಲ್ಲ ಡಿಮ್ಯಾಂಡ ಏನಿಲ್ಲ? ಒಟ್ಟ ಚೆನ್ನಾಗಿ ಸಿಗ್ತದ ಟ್ರೀಟ್ಮೆಂಟ್ ಎಲ್ಲ?
ಹ್ಞೂ ಹ್ಞೂ ಹ್ಞೂ
ಆ ಕಡೆ ಮಹಿಳಾ ವಾರ್ಡಲ್ಲಿ ಒಂದಿಬ್ರು ಇದ್ದಾರೆ, ಈ ಕಡೆ ಮಕ್ಕಳ ವಾರ್ಡಲ್ಲಿ ಒಂದಿಬ್ರು ಇದ್ದಾರೆ ಅಷ್ಟೇ ಪೇಷಂಟ್.
ಚೆನ್ನಾಗಿದೆ ಆರೋಗ್ಯವಾಗಿ.
ಹ್ಮ್ ಹ್ಮ್ ಇದ್ಯಾವ್ದಿದು? ಶಸ್ತ್ರಚಿಕಿತ್ಸಾ ಕೊಠಡಿ. ಯಾರು ಇಲ್ಲ, ಎಲ್ಲ ಊಟಕ್ಕೆ ಹೋಗಿದ್ದಾರೆ ಕ್ಲೀನ್ ಅಂತಾರೆ. ಬನ್ನಿ ಸರ್. ಪ್ರಭು ಸರ್, ನೀವು ಸಿಸ್ಟರ್ ಮೇಡಮ್?
ಅಲ್ಲಿದ್ದಾರೆ ಸರ್.
ನೀವೇನು? ಹಾ, ಗ್ರೂಪ್ ಡಿಯಾ?
ಗ್ರೂಪ್ ಡಿ ಸರ್.
ನೀವೆಲ್ಲ I D card ಹಾಕೋಬೇಕು ಮೇಡಮ್ ನೀವೆಲ್ಲ.
ಈಗ ಕ್ಲೀನ್ ಮಾಡ್ತಾ ಇದ್ವಲ್ಲ.
ಹ್ಮ್ ಆಮೇಲೆ ವೇರ್ ಮಾಡಿ. ನಮ್ಮ ನಾವು ಬರ್ತಾ ಇರ್ತೀವಿ, ನಮ್ಮ ಪಕ್ಷದ ಬಗ್ಗೆ ನೀವು ನೋಡಿರ್ಬೋದು. ವಿಷಯ ಬಂದಿದ್ಯಾ?
ಗೊತ್ತಿಲ್ಲ.
ತಿಳಿದಿಲ್ಲಲ್ವಾ?
ಹ್ಞೂ
ನಾವು ಈ ರೀತಿ ಇನ್ಸ್ಪೆಕ್ಷನ್ ಮಾಡ್ತಾ ಇರ್ತೀವಿ ಅಂದ್ರೆ ಜನರಿಗೋಸ್ಕರ, ಜನರ ಒಳ್ಳೇದಕ್ಕೆ. ನೀವು ಯಾವ ರೀತಿ ಕೆಲಸ ಮಾಡ್ತೀರಿ, ಆಸ್ಪತ್ರೆಯಲ್ಲಿ ಯಾವ ರೀತಿ ಸೌಲಭ್ಯ ಸಿಗುತ್ತೆ ಜನರಿಗೆ ಎಲ್ಲ ನಾವು ತೋರಿಸಿ, ಇಲ್ಲೇನಾರ ಕುಂದು ಕೊರತೆ ಅವ್ಯವಸ್ಥೆ ಇತ್ತಂದ್ರೆ ಅದ್ರ ವಿರುದ್ಧ ಹೋರಾಡುವಂಥವ್ರು ನಾವು, ಆಯ್ತಾ? ದಯವಿಟ್ಟು I D card wear ಮಾಡಿ. ಇವತ್ತೇನು ಕ್ಲೀನ್ ಮಾಡ್ತಿದ್ರೆ ಓಕೆ. ಹೆರಿಗೆ ಕೊಠಡಿ ಯಾರು ಇಲ್ಲ.
ಬಾತ್ರೂಮ್ ಎಲ್ಲ ಇದೆ ಮಹಿಳೆಯರು.
ಚೆನ್ನಾಗಿದ್ಯಾ ಟಾಯ್ಲೆಟ್ ಬಾತ್ರೂಮ್ ಎಲ್ಲ? ಹ್ಮ್ ಹೌದು, ಚೆನ್ನಾಗಿ ಮಾಡಿ. ಹ್ಮ್ ಹ್ಮ್ ಸೌಕರ್ಯ ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ ಇವಾಗೆಲ್ಲ.
ಹ್ಞೂ ಶಿರಾಳಕೊಪ್ಪ ಇದೆ, ಇನ್ನು ಮೇಲೆ ಇತ್ತ.
ಅಲ್ಲಿ ಯಾರು ಇಲ್ಲಲ್ಲ ಸರ್, ಇನ್ನೊಂದ್ಸಲ ಬರೋಣ. ತುರ್ತು ಚಿಕಿತ್ಸಾ ಕೊಠಡಿ.
ಇದನ್ನೆಲ್ಲ ಹಾಕ್ಯಾರ, ಲೋಕಾಯುಕ್ತದ್ದು ಅದೆಲ್ಲ ಹಾಕ್ಯಾರ.
ಹ್ಮ್ ಡ್ರೆಸ್ಸಿಂಗ್ ಕೊಟ್ಟಾಳ ಹಾಕ್ಯಾರ. ಎಲ್ಲಿದೆ ಸರ್? ಆಮೇಲೆ ಇದು ಆ, ಸಕಾಲದ
ಸಕಾಲ ಬಂತು ಮಾಹಿತಿ ಹಾಕಿಂದಿಲ್ಲ.
ಲೋಕಾಯುಕ್ತ ಎಲ್ಲಿದೆ ಹೇಳಿ? ಹ್ಮ್ ಸಕಾಲದೊಂದು ಅಲ್ಲಿ.
ಆ ಇವನಿಗೆ ಹಾಕು.
ಅದೇ.
ಶಿರಾಳಕೊಪ್ಪಕ್ಕೆ.
ಹ್ಮ್ ಶಿರಾಳಕೊಪ್ಪದವನೇ. ಸಕಾಲದೊಂದು ಇರ್ತದೆ ಬೋರ್ಡ್. ಮೇಡಮ್ ಅವರೇ, ಇಲ್ಲಿ ಈಗ ಯಾರು ಈಗ ಇನ್ಚಾರ್ಜ್?
ಎಲ್ಲ
ಈಗ ಈಗ ಯಾರು ಇಲ್ಲ. ಈಗ ಮೇನ್ ಯಾರು ಈಗ?
ಡಾಕ್ಟ್ರ್ ಬೇಕಾ ನಿಮ್ಗೆ ಮೇನು?
ಈಗ ಈಗ ಇರೋದ್ರಲ್ಲಿ ಯಾರು?
ಡ್ಯೂಟಿಲಿ ಯಾರು?
ಡ್ಯೂಟಿಗ ಡ್ಯೂಟಿ ಡಾಕ್ಟ್ರ?
ಡ್ಯೂಟಿ ಮಾಡ್ಕೊಂಡು ನಾವು.
ಈಗ ಆಸ್ಪತ್ರೆಯಲ್ಲಿ ಏನು ಆಯ್ತು? ಈಗ ಪೇಷಂಟ್ ಗೇಷಂಟ್ ಬಂದ್ರು ಯಾರು ನೋಡ್ಕೊಳ್ಳೋದು? ಯಾರು ಒಬ್ರು ಮೇಲ್ ಅಂತ ಇರ್ತಲ್ಲ, ಇನ್ಚಾರ್ಜ್, ಸೂಪರ್ವೈಸರ್ ತರ.
ನಮ್ಮಲ್ಲಿ ಯಾರು ಇಲ್ಲ, ನಾವೇ ಸ್ಟಾಫ್ಗಳೇ ನೋಡ್ಕೊಳ್ಳೋದು.
ನೀವುಗಳೇ ಹ್ಯಾಂಡಲ್ ಮಾಡೋದು. ಈಗ ಯಾವುದೋ ಒಂದು ಸಣ್ಣದಾಗಿ ರೋಡಲ್ಲಿ ಏನೋ ಬಿದ್ದಿರ್ತಾನೆ, ನೀವೇ ಮ್ಯಾನೇಜ್ ಮಾಡ್ತೀರಾ?
ನಾವೇ ಮ್ಯಾನೇಜ್ ಮಾಡ್ತೀವಿ. ಡಾಕ್ಟ್ರ್ ಇರ್ತಾರೆ, ಅವ್ರು ಹೇಳ್ತಾರೆ, ನಾವು ಮಾಡ್ತೀವಿ.
ಡಾಕ್ಟರ್ ಇವತ್ತು ಹಾಫ್ ಡೇ ಅಲ್ಲ ಹೋಗಿದ್ದಾರಂತಲ್ಲ,
ಇದಾರೆ ಸರ್, ಮೇಡಮ್
ಹ್ಞೂ, ಊಟಕ್ಕೆ ಹೋಗಿದ್ರೆ ಬರ್ತಾರೆ.
ಇದ್ದಾರಾ?
ಇದಾರೆ, ಬರ್ತಾರೆ.
ಯಾರಾದ್ರೂ ಒಬ್ರು ಇರ್ತಾರೆ ಡಾಕ್ಟರ್ ಒಟ್ಟಾರೆ.
ಹಾಂ, ಡಾಕ್ಟ್ರ್ ಇದ್ದೇ ಇರ್ತಾರೆ.
ಸರ್ಜನಾ?
ಇದಾರೆ ಮೇಡಮ್, ಜಸ್ಟ್ ಇವಾಗ
ಸರ್ಜನ್ ಅಂತಲ್ಲ,
ಹ್ಮ್ ಮತ್ತೆ ಯಾವ doctor?
ಹೋಗಿದ್ರು, ಇವಾಗ ಬರ್ತಿದಾರೆ.
M B B S.
ಹಾಂ, ಏನು
ಅಲ್ಲ, ಎನಿ ಕೇಸ್ ಬಂದ್ರೆ ಹ್ಯಾಂಡಲ್ ಮಾಡ್ತಾರಾ?
ಫಸ್ಟ್ ಏಡ್ ಮಾಡ್ತೀವಿ.
ಹ್ಮ್
ಆಮೇಲೆ ನಮ್ಮಲ್ಲಿ ಹ್ಯಾಂಡ್ಲ್ ಮಾಡೋದನ್ನ
ಕ್ರಿಟಿಕಲ್ ಇತ್ತು ಅಂದ್ರೆ
ಹ್ಮ್
ಮಾಡ್ತೀವಿ, ಇಲ್ಲಾಂದ್ರೆ ರೆಫರ್ ಮಾಡ್ತೀವಿ.
ರೆಫರ್ ಮಾಡಿ.
ಎಲ್ಲಿಗೆ ರೆಫರ್ ಮಾಡ್ತೀನಿ?
ಶಿಕಾರಿಪುರ ತಪ್ಪಿ ಶಿವಮೊಗ್ಗ.
ಹ್ಮ್ ಓಕೆ. ಹಾಗಾದ್ರೆ ಕ್ಲೀನ್ ಮಾಡ್ತಿದ್ರಾ?
ಹ್ಞೂ.
ಸರಿ, ಓಕೆ.
I D ಹಾಕ್ಯಂಬೇಕಮ್ಮ.
ನಾವು ಕೆ ಆರ್ ಎಸ್ ಪಕ್ಷ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ.
ಕೇಳಿದ್ದೀರಾ?
ಇಲ್ಲ.
ನಾವು ಈ ಸರ್ಕಾರಿ ಕಚೇರಿಗಳು ಅಂದ್ರೆ ಜನರ ತೆರಿಗೆ ದುಡ್ಡಲ್ಲಿ ಓಡ್ತಾ ಇರುವಂತ ಸರ್ಕಾರಿ ಕಚೇರಿಗಳು ಆಗಲಿ ಆಸ್ಪತ್ರೆಗಳು ಎಲ್ಲವೂ.
ಹಾಂ,
ಮುಖ್ಯವಾಗಿ ಕಚೇರಿಗಳಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಆಸ್ಪತ್ರೆ. ಯಾಕಂದ್ರೆ ಮನುಷ್ಯನ ಆರೋಗ್ಯ ಚೆನ್ನಾಗಿದ್ರೆ ಉಳಿದ ಕಚೇರಿ ಓಡಾಡೋದು. ಅದರಿಂದಾಗಿ ಆಸ್ಪತ್ರೆಗಳ ಅಭಿಯಾನ ಮಾಡ್ತಾ ಇದೀವಿ.
ಆಯ್ತು.
ಎಲ್ಲಾ ಕಡೆನೂ ಬರ್ತೀವಿ, ನೋಡ್ತೀವಿ ಇಲ್ಲಿರೋ ಕುಂದುಕೊರತೆಗಳನ್ನೆಲ್ಲ. ಅದನ್ನ ಸಂಬಂಧಪಟ್ಟ ನಿಮ್ಮ ಮೇಲಾಧಿಕಾರಿಗಳಿಗೆ ಅವರಿಗೆಲ್ಲ ಮಾಹಿತಿ ಕೊಟ್ಟು, ನಾವು ದಯಾನಂದ್ ಅಂತ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಇವರು ಜಿಲ್ಲಾ ಅಧ್ಯಕ್ಷರು ಎಸ್ ಕೆ ಪ್ರಭು.
ನಿಮ್ಮ ಹೆಸರು ಸರ್? ಹೆಸರು? ಇವರು ಸರಿ.
ನಿಮಗೆಲ್ಲ ಸುತ್ತೋಲೆ ಇರ್ತದೆ ಮಾಮೂಲಿ ಸರ್ಕಾರದ I D card wear ಮಾಡಬೇಕು, ಸಮವಸ್ತ್ರ ಹಾಕೋಬೇಕು ಅಂತ.
ಹಾಂ, ಇತ್ತು. ನಾವು ಇವತ್ತು ಜನರಲ್ ಹಾಲಿಡೇ ಇದೆ, ಕ್ಲೀನಿಂಗ್ ಇದೆ.
ಹ್ಮ್ ಹೌದು.
ನಾವೀಗ ಅದನ್ನ ಹಾಕೊಂಡ್ರೆ ಇದನ್ನ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಆಮೇಲೆ ಏನ್ ಗೊತ್ತುಂಟಾ, ನಾವು ಎಲ್ಲವೂ ಜನರಿಗೆ ತೋರಿಸುವಂಥದ್ದು ನಾವು ಫೇಸ್ಬುಕ್ ಅಲ್ಲಿ. ಯಾಕಂತ ನಮ್ಮ ಪತ್ರಿಕೆಗಳು ಮೀಡಿಯಾದವರೆಲ್ಲ ಆಲ್ಮೋಸ್ಟ್ ಬಿಕ್ರಿ ಆಗ್ಬಿಟ್ಟಾರೆ. ಅವ್ರಿಗೆ ಯಾರು ದುಡ್ಡು ಕೊಡ್ತಾರೆ ಅವ್ರದ್ದು ಹಾಕ್ತಾರೆ, ಆ ತರ ಇದ್ದಾರೆ. ನಮ್ಮ ಹತ್ರ ಅವೆಲ್ಲ ಇಲ್ಲ. ಒಳ್ಳೆ ಕೆಲಸ ಮಾಡಿದ್ರೆ ಯಾರು ತೋರಿಸಲ್ಲ, ಕೆಟ್ಟ ಕೆಲಸ ಇದ್ರೆ ತೋರಿಸ್ತಾರೆ.
ತೋರ್ಸು.
ಅದೇ ಯಾವ್ದೊಂದು ಮನೆ ಚಿರತೆ ನುಗ್ತಂದ್ರೆ ಅದನ್ನೇ ತೋರಿಸ್ತಾರೆ. ಹಾಸ್ಪಿಟಲ್ ಪೇಷಂಟ್ ಒದ್ದಾಡ್ತಾ ಇದ್ದಾನೆ ಅಂತ ತೋರಿಸಲ್ಲ. ಅದರಿಂದಾಗಿ ಜನರಿಗೆ ಒಳ್ಳೇದಕ್ಕೋಸ್ಕರ ಮಾಡ್ತಾ ಇದ್ವಿ.
ವಾರ್ಡಿಗೆ ಹೋಗಿ ಬಂದ್ರಾ?
ಹೌದು.
ಅಲ್ಲಿ ಯಾರೋ ಒಂದಿಬ್ರು ಮಹಿಳಾ ಇದ್ರು, ಹೊರಗಡೆಯಿಂದನೇ ಮಾತಾಡಿದ್ವಿ.
ಎರಡು ಜನ. ಹ್ಞೂ.
ನೋಡ್ತಾ ಇದ್ರೆ ನಂಗೆ ಮಲ್ಕೊಂಡ್ರೆ ಹಂಗೆ ಹೋಗಲ್ಲ,
ಅಲ್ಲ, ನಾವು ಹೆಣ್ಮಕ್ಳು ಒಳಗೆ ಅಲ್ಲಿ ಹೋಗಲ್ಲ, ಆಚೆ ಹೋಗಲ್ಲ
ಹೋಗಂಗಿಲ್ಲ ಏನು.
ನಾವು ಹೋಗಲ್ಲ ಹೆಣ್ಮಕ್ಳು ಎಲ್ಲ ನಾವು ನೋಡ್ತೀವಿ.
ಹೋಗಲ್ಲ ಹೋಗಲ್ಲ. ನೋಡ್ತೀವಿ.
ಪುರುಷರ ವಾರ್ಡಿಗೆ, ಮಕ್ಕಳ ವಾರ್ಡಿಗೆ ಹೋದ್ವಿ, ಅಲ್ಲಿ ಯಾವ್ದೊಂದು ಮಗು ಒಂದು ಮಗು ಮಾತ್ರ ಇತ್ತು ಅಷ್ಟೇ.
ನಮ್ಮ ಜೊತೆಗೆ ಹೆಣ್ಮಕ್ಳು,
ಆಯ್ತಾ? ಇನ್ಮೇಲೆ I D card ಎಲ್ಲ ಹಾಕೊಳ್ಳಿ.
ನಮ್ಮಲ್ಲಿ ಹೆಣ್ಮಕ್ಳು ಬಂದರೆ ಕಳಿಸ್ತೀವಿ ಅಷ್ಟೇ.
I D ಕಾರ್ಡೇ ಹಾಕೋತೀವಿ ಸರ್.
ಆಮೇಲೆ ಎಲ್ಲ ಇರ್ಲಿ ಪರವಾಗಿಲ್ಲ, ಕ್ಲೀನ್ ಮಾಡ್ತಿದ್ರಿ, okay okay okay.
ಅಂದ್ರೆ ಇವತ್ತು clean ಇದೆಯಲ್ಲ, ಅದಕ್ಕೆ ಈ ತರ.
Main I D ಕಾರ್ಡ್ಗಿಂತ ಮೇನ್ ಏನು ಗೊತ್ತುಂಟಾ?
ಮಧ್ಯಾಹ್ನದವರೆಗೂ ಯೂನಿಫಾರ್ಮ್ ಹಾಕೊಂಡೇ ಇದ್ವಿ.
I D card ಅದು ಸೆಕೆಂಡ್ರಿ. ಮೇನ್ ಏನು ಗೊತ್ತುಂಟಾ? ನೀವು ಪೇಷಂಟ್ಗಳು ಬಂದಾಗ ಏನು ಮಾತಾಡ್ತಿರಲ್ಲ, ಮಾತಾಡಿ ಟ್ರೀಟ್ಮೆಂಟ್ ಕೊಡ್ತಿರಲ್ಲ, ಅದೇ ಮೇನ್.
ಸರ್ ಕೇಳಿ ನೀವು ಯಾರು ಸುತ್ತ ಯಾರು ಬೇಕಾದ್ರೂ ಕೇಳಿ ನಮ್ಮ ಹಾಸ್ಪಿಟ್ಲ್ ಬಗ್ಗೆ.
ಹ್ಮ್ ಓಕೆ.
ಯಾರಾದ್ರೂ ನಿಮ್ಗೆ ಕಂಪ್ಲೇಂಟ್ ಮಾಡಿ ನಮ್ಗೆ ಬಂದು ಕೇಳಿ, ಪರವಾಗಿಲ್ಲ, ನಾವು ನಡ್ಕೊತೀವಿ.
ಹ್ಮ್ ಸರಿ. ಹ್ಮ್ ಹ್ಮ್ ಹೌದು ಸರಿ,
ನೆಕ್ಸ್ಟ್ ನಾವು ಆ ಥರ ಮಾಡಕ್ಕೆ ಹೋಗಲ್ಲ.
ಮಾಡಿ ಮಾಡಿ, ಒಳ್ಳೇದು ಮಾಡಿ, ಒಳ್ಳೇದು.
ನಾವು ಇನ್ನೊಂದ್ಸಲ ಬರ್ತೀವಿ. ಇವತ್ತು ಸೊರಬ ಹೋಗಿದ್ವಿ ಸಾರ್ವಜನಿಕ ಆಸ್ಪತ್ರೆಗೆ, ತಾಲೂಕು ಆಸ್ಪತ್ರೆಗೆ.
ಹ್ಞೂ
ಹಂಗೆ ಆನ್ the way ಇಲ್ಲಿ ನೋಡ್ಕೊಂಡು ಹೋಗುವ ಅಂತ ಬಂದ್ವಿ.
ನಮ್ಮ ಹುಡುಗ್ರ
ಅಂದರೆ ಒ ಪಿ ಡಿ ಟೈಮಿಂಗ್ಸಲ್ಲಿ ಬನ್ನಿ ಸರ್, ಅವಾಗ ನಿಮಗೆ ಅದ್ರ ಬಗ್ಗೆ ಒಂದು ಇದು ಬರುತ್ತೆ, ಒಂದು ಐಡಿಯಾ ಬರುತ್ತೆ ನಿಮಗೆ ಹೆಂಗಿದೆ ಏನು ಹಾಸ್ಪಿಟ್ಲ್ ಅನ್ನೋ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಇವತ್ತು ಇದು ಇದೆ ಜನರಲ್ ಹಾಲಿಡೇ ಇರೋದ್ರಿಂದ ಯಾರೂ ಬರಲ್ಲ.
ಹ್ಮ್ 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 ಹ್ಮ್
ಈಗ ಮಧ್ಯಾಹ್ನ ತನಕ ಒ ಪಿ ಡಿ ಇತ್ತು, ಮಧ್ಯಾಹ್ನ ತನಕ.
ನಾವು ರಾತ್ರಿಲ್ಲ ಜಾಗರಣೆ ಮಾಡಿ ಉಂಡು ಸುಮ್ಮ ಹೋಗೋಣ ಅಂತ ಬಂದೆ.
ಇಲ್ಲಿ ಮೆಡಿಸಿನ್ ಎಲ್ಲ ನೀವು ನೀವೇ ಕೊಡ್ತೀರಾ? ಅಲ್ಲಿ ಯಾವ್ದೊಂದು ತುರ್ತು ಚಿಕಿತ್ಸಾ ಕೊಠಡಿ ಅಂತಿದ್ರೆ?
ಎಮರ್ಜೆನ್ಸಿ ಇದೆಯಲ್ಲ, ಎಮರ್ಜೆನ್ಸಿಗೆ ಏನೇನಿದೆಯೋ ಇವಾಗ ನಾವೇ ಮಾಡ್ತೀವಿ ಇಲ್ಲಿ.
ಹ್ಮ್
ಆ, ಬೇರೆ ಜನರಲ್ ಡ್ಯೂಟಿಯಲ್ಲಿ ಎಲ್ಲರೂ ಬರ್ತಾರೆ ಅವಾಗ.
ಹ್ಮ್ ಅಲ್ಲ, ನಿಮ್ಮ ಹತ್ರನೇ ಎಲ್ಲ ಸಿಗುತ್ತಾ ಮೆಡಿಸಿನ್ಸ್ ಎಲ್ಲ? ಹೊರಗಡೆಯಿಂದ ತರೋದು ಏನಿಲ್ಲ?
ಮೆಡಿಸಿನ್ ಇಲ್ಲ, ಹೊರಗಡೆಯಿಂದ ಬರ್ಕೊಡಂಗಿಲ್ಲ,
ಸರ್, ಯಾರು ಬರ್ಕೊಡೋದಿಲ್ಲ ಸರ್.
ಹ್ಮ್ ಓಕೆ.
ಬರ್ಕೊಡೋದು ಇಲ್ಲ.
ಇದು ಆಂಬುಲೆನ್ಸ್ ನಿಮ್ದೇನಾ?
ಹಾ, ನಮ್ದೇ ಸರ್.
ನಿಮ್ದೇ ಹಾಸ್ಪಿಟ್ಲ್ ಇದ?
ಶಿರಾಳಕೊಪ್ಪದ್ದು.
ಹ್ಮ್ ಹ್ಮ್ ಸರಿ, ಓಕೆ.
ಸರಿ,
ಇವ್ರು ಯಾರು?
ಅವರು ಸ್ಟಾಫ್.
ಅವರು ಸ್ಟಾಫಾ?
ಅವ್ರು ರಜೆದಲ್ಲಿದ್ರು ಕರ್ಸ್ಕೊಂಡಿದೀವಿ.
ಸ್ಟಾಫ್ ಏನಿರಲಿಲ್ಲ.
ಪರವಾಗಿಲ್ಲ, ರಜೆ ಇದ್ರು ಕೆಲಸ ಮಾಡ್ತಾರೆ ನೋಡ್ರಿ.
ಹಾ.
ಪರವಾಗಿಲ್ಲ ಮೇಡಮ್ ಅವರೇ. ನಾನು ಯಾರ್ದು ಇಲ್ಲಿ ಇರೋರ್ದು ಯಾರು ಮಗಳು ಇರ್ಬೋದೇನೋ ಅನ್ಕೊಂಡಿದ್ದೆ. ಸ್ಕೂಲು ಪಿ ಯು ಸಿ ಓದ್ತಿರೋ ಹುಡುಗಿಯರ್ದೆಲ್ಲ ಕರ್ಕೊಂಡು ಕೆಲಸ ಮಾಡ್ತೀರಾ ಅಂತ ಹೇಳೋನು.
ಇಲ್ಲ, ಹೊಸದಾಗಿ ಜಾಯಿನ್ ಆಗಿದ್ದಾರೆ ಅವರು.
ಓಕೆ ಮೇಡಮ್, ಒಳ್ಳೆ ಕೆಲಸ, ರಜೆ ಇದ್ರು ಕೆಲಸ ಮಾಡ್ತಿದ್ರ, ಧನ್ಯವಾದಗಳು. ಹ್ಮ್ ಬರ್ತೀವಿ ಮೇಡಮ್ ಅವರೇ.
ಮಧ್ಯಾಹ್ನದವ್ರು ಯೂನಿಫಾರ್ಮ್ ಅಲ್ಲೇ ಇದ್ರು, ಚೇಂಜ್ ಮಾಡ್ಕೊಂಡ್ ಬಂದಿದ್ರು.
ಹಾ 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 ಓಕೆ ಓಕೆ.
ಇರ್ಲಿ ಇರ್ಲಿ ಇರ್ಲಿ.
ಇಲ್ಲೇ ವರ್ಕ್ ಅಲ್ಲ.
ಹ್ಮ್ ಇರ್ಲಿ, ಪರವಾಗಿಲ್ಲ, ಒಳ್ಳೆ ಸೇವೆ ಕೊಡಿ. ಮುಖ್ಯವಾಗಿ ಮುಖ್ಯವಾಗಿ ಒಳ್ಳೆ ಸೇವೆ. ನಾಳೆ ದಿನ ನಾವುಗಳು ನೀವುಗಳು ಇಲ್ಲ ಅಂದ್ರು ನಿಮ್ಮ ಮನೆಯವ್ರು ಯಾರು ಬಂದಾಗ ಒಳ್ಳೆ ಸೇವೆ ಸಿಗ್ಲಿ, ಅಷ್ಟೇ ನಮ್ಮ ಉದ್ದೇಶ. ಆಯ್ತಾ? ಹ್ಮ್ ಸರಿ.
ಗಿಡಮೂಲಿಕೆ ಉದ್ಯಾನವನ.